ಹಲೋ, ನಮಸ್ತೆ. ನನ್ನ ಹೆಸರು ನಿಮಗೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿಲ್ಲ. ರಾಕೇಶ್ ES ಅಂತ. ನಾನು UPSC ಏನು ಐಚ್ಛಿಕ ವಿಷಯ ಕನ್ನಡ ಸಾಹಿತ್ಯವಿದೆ ಮತ್ತು ಹಿಂದೆ KAS Kannada Sahitya ಏನು ಐಚ್ಛಿಕ ವಿಷಯವಾಗಿತ್ತು, ಇದರ ಬೋಧನೆಯನ್ನು ಕಳೆದ 12 ವರ್ಷಗಳಿಂದ ಏನು ಕೋಚಿಂಗ್ ಕ್ಲಾಸಸ್ ಏನಿದೆ ಇದನ್ನು ನಾನು ನಿರ್ವಹಿಸ್ಕೊಳ್ತಾ ಬಂದಿರ್ತೇನೆ. ಸೊ ಈ 12 ವರ್ಷದ ನನ್ನ ಏನು ಒಂದು ಬೋಧನೆಯ ಒಂದು ಅವಧಿ ಇದೆ. ಸಾಕಷ್ಟು ವಿದ್ಯಾರ್ಥಿ ಮಿತ್ರರು ಏನು ಸರ್ಕಾರದ ನಾನಾ IAS ಆಗಲಿ, KAS ಆಗಲಿ ಹಲವಾರು ಕಡೆ ಇವತ್ತು ಏನು ಅಧಿಕಾರದಲ್ಲಿ ಇದ್ದಾರೆ. ಸೊ ಇದು ಸಂಸ್ಥೆಯ ವಿಷಯಕ್ಕೆ ಬಂದರೆ ಇವಾಗ India4ias ಅಂತಕ್ಕಂಥದ್ದು ಏನು ಸಂಸ್ಥೆ ಇದೆ, ಕಳೆದ 5 ವರ್ಷದಿಂದ ಈ UPSC, KAS ಆಗಲಿ, ಬ್ಯಾಂಕಿಂಗ್ ಆಗಲಿ ಈ ಹಲವಾರು ವಿಷಯಗಳಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿಕೊಂಡು ಬಂದಿದ್ದಾರೆ ಮತ್ತು ಉತ್ತಮ ರಿಸಲ್ಟ್ಸನ್ನು ಇಲ್ಲಿ ನೀಡಿರ್ತಾರೆ. ಸೊ ಈ ಸಂಸ್ಥೆಯಲ್ಲಿ ಈ ವರ್ಷದ ಏನು ಒಂದು ಅಕಾಡೆಮಿಕ್ ಇಯರ್ ಇದೆ, ಸೊ ಈ ವರ್ಷ ಕನ್ನಡ ಸಾಹಿತ್ಯ UPSCಗೆ ಐಚ್ಛಿಕ ವಿಷಯವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಸೊ ನಮ್ಮ ಒಂದು ಮೇ ಎಂಡಿಂಗ್ನಲ್ಲಿ ಏನಾಗತ್ತೆ, ಇದರದ್ದು ಒಂದು ಓರಿಯಂಟೇಷನ್ ಮಾಡಿ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಅದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನ ಹಂಚ್ಕೊಳ್ಳೋಣ ಅಂತ ಹೇಳಿ ನಿಮ್ಮ ಮುಂದೆ ಇವತ್ತು ಬರ್ತಾ ಇದ್ದೇನೆ. ಸೊ ನಿಮ್ಗೆಲ್ಲ ತಿಳಿದಿರಬಹುದು ಏನು ಒಂದು ಕನ್ನಡ ಸಾಹಿತ್ಯವಿದೆ. ಸೊ ನಿಮ್ಗೆ ನಮ್ಮ ವಿಜಯಲಕ್ಷ್ಮಿ ಬಿದ್ರಿಯವರು ಪರಿಚಯ ಇರಬೇಕು. 2000ದಲ್ಲಿ 1 ಅಥವಾ 2000 ಇದರಲ್ಲಿ ಆಲ್ ಇಂಡಿಯಾ ಟಾಪರ್ ಆಗಿದ್ರು. ಅಂಡ್ ಇತ್ತೀಚೆಗೆ ಕಳೆದ ವರ್ಷ 16ರಲ್ಲಿ ಅನ್ಕೊಳ್ತಾನೆ ಡಾಕ್ಟರ್ ನಂದಿನಿ ಅವರು ಕನ್ನಡ ಸಾಹಿತ್ಯವನ್ನ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡು ಏನು ಭಾರತಕ್ಕೆ ನಂಬರ್ 1 ರ್ಯಾಂಕಿಂಗ್ನ ತೆಗೆದುಕೊಂಡಿರ್ತಾರೆ. ಸೊ ಈ ಒಂದು ರಿಸಲ್ಟ್ಸ್ನ ಗಮನಿಸಿದಾಗ 2000ದಿಂದ ಇಲ್ಲಿ ತನಕನೂ ಕೂಡ ಏನು ಅದ್ಭುತವಾದ ರಿಸಲ್ಟ್ಸ್ ಅನ್ನ IAS ಈ ಪದವಿಗೆ ಈ ಕನ್ನಡ ಸಾಹಿತ್ಯ ಐಚ್ಛಿಕ ವಿಷಯ ತುಂಬಾ ಏನು ಸಹಾಯ ಮಾಡ್ತಾ ಇದೆ. ಸೊ ಈ ವರ್ಷ ಕೂಡ ನನ್ನ 7 ಜನ ವಿದ್ಯಾರ್ಥಿಗಳು IAS ಮುಖ್ಯ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಇಂಟರ್ವ್ಯೂ ಅಂದ್ರೆ ಏನೊಂದು ವ್ಯಕ್ತಿತ್ವ ಪರೀಕ್ಷೆ ಇದೆ ಅದಕ್ಕೆ ಆಯ್ಕೆ ಆಗಿರ್ತಾರೆ. ಸೊ ಅವರ ರಿಸಲ್ಟ್ಸ್ನ ಕೂಡ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ. ಸೊ ಈ ಪ್ರಕಾರವಾಗಿ ಕನ್ನಡ ಸಾಹಿತ್ಯ ಉತ್ತಮ ಅಂಕಗಳನ್ನ ನೀಡ್ತಾ ಇದೆ. ಅಂಡ್ ಈ ಸಂಸ್ಥೆ ಕೂಡ ಕನ್ನಡ ಸಾಹಿತ್ಯದ ಜೊತೆಗೆ ಜನರಲ್ ಸ್ಟಡೀಸ್ನಲ್ಲೂ ಏನು ಉತ್ತಮ ಪ್ರೇರಕ ಮತ್ತು ಉತ್ತಮ ಮಾರ್ಗದರ್ಶನವನ್ನ ನೀಡ್ತಾ ಇದೆ. ಸೊ ಹಾಗಾಗಿ ಇವರು ಜನರಲ್ ಸ್ಟಡೀಸ್ನ ಅದ್ಭುತವಾಗಿ ಮಾರ್ಗದರ್ಶನ ಮಾಡ್ತಿರೋದ್ರಿಂದ ಕನ್ನಡ ಸಾಹಿತ್ಯಕ್ಕೆ ನನ್ನ ಸೇವೆಯನ್ನ ನಾನು ಇಲ್ಲಿ ನೀಡ್ತಾ ಇದ್ದೇನೆ. ಇವೆರಡನ್ನ ಬಳಸ್ಕೊಂಡು ನೀವು ಉತ್ತಮ ಅಂಕಗಳನ್ನ ತೆಗೆದುಕೊಂಡು UPSC ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ. ನಂತರದ ವಿಷಯಕ್ಕೆ ಬಂದಾಗ ಈ ಸಾಹಿತ್ಯ ಕಲಿಕೆ ಏನಿದೆ ಅಂತಕ್ಕಂಥದ್ದು ಇದು ಬದುಕಿಗೆ ಒಂದು ಬುನಾದಿ ಮತ್ತು ನಮ್ಮ ಜೀವನಕ್ಕೆ ಮಾರ್ಗದರ್ಶಿಯಾಗಿರುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಕವಿ ಕೂಡ ನಮಗೆ ಬದುಕಿನ ಸತ್ಯವನ್ನ ಅರಿವು ಮಾಡಿಸ್ತಾ ಹೋಗ್ತಾನೆ. ಸೊ ನನ್ನ ವಿದ್ಯಾರ್ಥಿ ಮಿತ್ರರ ಏನು ಒಂದು ಫೀಡ್ಬ್ಯಾಕ್ ಇದೆ, ಇದ್ರ ಮೂಲಕ ನಾನು ಕಂಡ್ಕೊಂಡಿದ್ದು, ಸೊ ಬದುಕನ್ನ ನಾವು ಹೇಗೆ ನೋಡ್ತಾ ಇದ್ವಿ, ಈ ಸಾಹಿತ್ಯವನ್ನ ಅಭ್ಯಾಸ ಮಾಡಿದ ಮೇಲೆ ಬದುಕನ್ನ ನೋಡುವಂತಹ ಏನು ಒಂದು ದೃಷ್ಟಿಕೋನ ಬದಲಾಗಿದೆ ಅಂತ. ಇದು ನಿಮಗೆ ನಿಮ್ಮ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ತುಂಬಾ ಅಂಕಗಳನ್ನ ನೀಡುತ್ತೆ. ಸೊ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಓರಿಯಂಟೇಷನ್ ಕ್ಲಾಸ್ನ ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತೇವೆ ಈ ಸಂಸ್ಥೆಯ ವತಿಯಿಂದ. ಸೊ ಅಲ್ಲಿ ನಾನು ಸಿಲೆಬಸ್ ಯಾವ ತರ ಇರುತ್ತೆ, ಈ ಅಂಕಗಳನ್ನ ಹೇಗೆ ತೆಗೆದುಕೊಳ್ಬಹುದು, ಉಳಿದ ವಿಷಯಗಳಿಗಿಂತ ಸಾಹಿತ್ಯ ಹೇಗೆ ಭಿನ್ನ, ಇವುಗಳ ಬಗ್ಗೆ ಒಂದು ಮಾಹಿತಿಯನ್ನ ಆ ಕ್ಲಾಸ್ನಲ್ಲಿ ಹಂಚ್ಕೊಳ್ತೇನೆ. ಅಂಡ್ ಈ ವಿಡಿಯೋ ಮಾಡೋ ಉದ್ದೇಶ, ಈ ವರ್ಷದ ಅಕಾಡೆಮಿಕ್ ಇಯರ್ ಇಂದ ಇಲ್ಲಿ ತರಗತಿಗಳು ಪ್ರಾರಂಭವಾಗ್ತವೆ. ಸೊ ಇದು ನಿಮ್ಮ ಮಾಹಿತಿಗೆ ಇರಲಿ. ಸೊ ಈ ಮೂಲಕ ನನ್ನ ಒಂದು ಚಿಕ್ಕ ಮಾಹಿತಿಯ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ. Thank you.